ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಚಾನಲಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದ್ರು ಸತ್ಯ ಅನ್ಸಿದ್ರೆ ಅಥವಾ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಈ ಚಾನಲ್ ಬಗ್ಗೆ ನಿಮ್ಮ ಬಂಧು ಮಿತ್ರರಿಗೂ ಕೂಡ ತಿಳಿಸಿ ಹಾಗೂ ಅವ್ರಿಗೂ ಸಬ್ಸ್ಕ್ರೈಬ್ ಆಗೋದನ್ನ ತಿಳಿಸೋದನ್ನ ಮರಿಬೇಡಿ ಅನ್ನುತ್ತಾ ನನ್ನ ಮಾತನ್ನ ಮುಂದುವರಿಸ್ತಾ ಇದ್ದೀನಿ. ಇಂದಿನ ದಿನ ಯಾವುದ್ರ ಬಗ್ಗೆ ಮಾಹಿತಿ ತೊಗೊತೀನಪ್ಪ ಅಂದರೆ, ಒಂದು ಈ ಒಂದು ಮಾಸದ ವಿಚಾರ. ಮಾಸದ ವಿಚಾರ ಅಂತ ಇದ್ದಂಗೆ ಈ ಒಂದು ಹದಿನಾರನೇ ತಾರೀಕಿಂದ, ಅಂದರೆ ಎಲ್ಲರಿಗೂ ಗೊತ್ತು, ಹದಿನಾಲ್ಕು ಹದಿನೈದು ನಂತರ ಧನುರ್ಮಾಸ, ಅಂದರೆ ಒಂದು ಮಾ ಒಂದು ತಿಂಗಳ ಕಾಲ ಧನುರ್ಮಾಸ ಬರುತ್ತೆ. ಈ ಧನುರ್ಮಾಸ ಹೇಗಪ್ಪ ಒಂದು ಬರೋದು ಅಂದರೆ, ರವಿ ಧನುರ್ ರಾಶಿಗೆ ಪ್ರವೇಶ ಆದಾಗ ಒಂದು ಧನುರ್ಮಾಸ ಅಂತ ಬರುತ್ತೆ. ಅದೇ ಒಂದು ರವಿಯು ಒಂದು ಆ, ಮಕರ ಮ- ಒಂದು ಮಕರ ರಾಶಿಗೆ ಪ್ರವೇಶ ಆಗುವಂಥ ಸಮಯ ಮಕರ ಸಂಕ್ರಾಂತಿ ಆಗುತ್ತೆ. ಹೌದು, ಅದು ತಮಗೆಲ್ಲ ತಿಳಿದಿರುವಂಥ ವಿಚಾರ ಆಗುತ್ತೆ. ಈ ಸಮಯ ಧನುರ್ಮಾಸ ಮಾಸಕ್ಕೆ ಪ್ರವೇಶ ಆಗತಕ್ಕಂಥ ಸಮಯದಲ್ಲಿ ಎಷ್ಟ್ ಎಲ್ಲರಿಗೂ ತಿಳಿದಿರ್ಬೇಕಾದಂಥ ವಿಚಾರ ಏನಪ್ಪಾ ಅಂದ್ರೆ, ಈ ಮಾಸದಲ್ಲಿ ಚಳಿಯುತವಾದ ಜ- ಒಂದು ಚಳಿ ಸಿಕ್ಕಾಪಟ್ಟೆ ಇರುತ್ತೆ. ಯಾಕಂದ್ರೆ ಒಂದು ಕಾರಣ ತಿಳ್ಕೊಬೇಕಾರದೇನಪ್ಪಾ ಅಂದ್ರೆ, ಹಗಲಿನ ಸಮಯ ಹಗಲಿನ ಸಮಯ ಕಮ್ಮಿ ಇರುತ್ತೆ. ಒಂದು ಚಳಿಯ ಕಾಲ ಅಂದ್ರೆ ರಾತ್ರಿಯ ಸಮಯ ಒಂದು ಜಾಸ್ತಿ ಹೊತ್ತು ಆಗುತ್ತೆ, ಅಂದ್ರೆ ಜಾಸ್ತಿ ಹೊತ್ತು ಇರುತ್ತೆ. ಹಾಗಾಗಿ ಈ ಮಾಸದಲ್ಲಿ ತಮ್ಗೆಲ್ಲ ತಿಳಿದಿರ್ಬೋದು, ಎಷ್ಟೋ ಜನ ಒಂದು ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಸ್ಟ್ರೋಕ್ ಆಗಿರ್ಬೋದು, ಎಷ್ಟೋ ಜನ ತೀರೋಗುವಂಥ ಸಮಯ ಈ ಒಂದು ಮಾಸದಲ್ಲಿ ಹೆಚ್ಚಿಗೆನೇ ಇರುತ್ತೆ. ಹಾಗೂ ನಮ್ಮ ಹಿರಿಯರು ಯಾಕೆ ಒಂದು ಧನುರ್ಮಾಸದಲ್ಲಿ ಒಂದು ಆಚರಣೆ ಮಾಡ್ಲಪ್ಪ ಅನ್ನೋ ಒಂದು ಕಾರಣಾಂತರವಾಗಿ ಒಂದು ಜನಗಳು ಬೇಗ ಎದ್ದೊಳ್ಬೇಕು, ಆ ಎದ್ದು ಒಂದು ಪೂಜೆಯನ್ನು ಯಾಕೆ ಒಂದು ಕಾರಣಾಂತರ ಅಂತ ನಿಮ್ಗೆ ಈ ವಿಚಾರನ ತಿಳಿಸ್ತಾ ಹೋಗ್ತೀನಿ ನೋಡಿ. ಈ ಒಂದು ಸಮಯ ಎಷ್ಟು ಜನರಿಗೆ ಅಂದ್ರೆ ಮ್- ಒಂದು ನಲವತ್ತು ವಯಸ್ಸಿನ ನಂತರ ನಮಗೆ ಏನಾಗಪ್ಪ ಆ, ಏನಪ್ಪ ಆಗುತ್ತೆ ಅಂದ್ರೆ, ಮಲಗಿದ ಜಾಗದಲ್ಲಿ ನಮ್ಮ ಹಾರ್ಟ್ ಬೀಟಿಂಗ್ ರೇಟು ಕಮ್ಮಿ ಇರುತ್ತೆ. ಅಂದ್ರೆ ಯಾವತ್ತೇ ಆಗ್ಲಿ ಒಂದು ಮಲಗುವಂತ ಸಮಯದಲ್ಲಿ ಹಾರ್ಟ್ ರೇಟ್ ಕಮ್ಮಿ ಆಗುತ್ತೆ. ಅದೇ ಒಬ್ಬ ಮನುಷ್ಯ ಬೆಳಗ್ಗೆ ಎದ್ದಂತ ಕಾಲದಲ್ಲಿ ಅವನ ಹಾರ್ಟ್ ರೇಟು ನಾರ್ಮಲೈಸ್, ಅಂದ್ರೆ ಬಿ ಪಿ ಎಲ್ಲ ನಾರ್ಮಲ್ ಅಲ್ಲಿ ಇರುತ್ತೆ. ದಿನದ ಆಚರಣೆಯ ವೇಳೆಗೆ ದಿನದ ಆಚರಣೆ ವೇಳೆಗೆ ಅವನ ಬಿ ಪಿಯ ಒಂದು ಏರುಪೇರು ಆಗುವಂತ ಚಾನ್ಸಸ್ ಇರುತ್ತೆ. ಅದೇ ಈ ರಾತ್ರಿಯಲ್ಲಿ ಏನಪ್ಪಾ ಅಂದ್ರೆ, ರಾತ್ರಿ ಹೊತ್ತು ಒಳ್ಳೆ ಊಟ ಏನೋ ಮಾಡ್ತಾರೆ. ಆ ಒಂದು ಊಟವನ್ನು ಮಾಡಿದ್ರು ಒಂದು ಮಲಗುವಂಥ ಸಮಯದಲ್ಲಿ ಒಂದು ಬೆಚ್ಚನೆ ದೃಷ್ಟಿ ಇರುತ್ತೆ, ಅಂದ್ರೆ ಬೆಚ್ಚಗೆ ಅವರು ಹೊತ್ಕೊಂಡಿರ್ತಾರೆ. ಆ ಸಮಯದಲ್ಲಿ ಏನಪ್ಪಾ ಅಂದ್ರೆ ಒಂದು ರಕ್ತದ ಒತ್ತಡ ಅಂದ್ರೆ ಬೆ ಒಂದು ಏನು ಆಗ್ಬೇಕು ಅಂದ್ರೆ ಒಂದು ಪ್ಯಾಲ್ಪಿಟೇಷನ್, ಒಂದೇನು ರಕ್ತದ ಒತ್ತಡ ಇನ್ಕ್ರೀಸ್ ಅಲ್ಲಿ ಇರ್ಬೇಕಂದ್ರೆ ಆ ಒಂದು ಎದೆ ಬಡಿತ ಜಾಸ್ತಿ ಆಗ್ಬೇಕಾಗತ್ತೆ, ಅಂದ್ರೆ ಹೊಡಿತಾ ಇರ್ಲೇಬೇಕು. ಈ ಕಾಲದಲ್ಲಿ ಏನಪ್ಪಾ ಅಂದ್ರೆ ಯಾವುದೇ ಒಬ್ಬ ಮನುಷ್ಯನ್ಗೆ ಚಳಿ ಆಗಿದ ತಕ್ಷಣ ಏನಾಗುತ್ತೆ, ಬೆಚ್ಚಗೆ ಹೊತ್ಕೊಂಡು ಮಲ್ಕೊಂಡ್ಬಿಡ್ತೀವಿ. ಆ ಒಂದು ಸಮಯ ಅದನ್ನ ತಪ್ಪಿಸ್ಲಿಕ್ಕೋಸ್ಕರ ಅಂದ್ರೆ ಆ ಸಮಯ ಏನು ಅಂದ್ರೆ ನಲವತ್ತು ವಯಸ್ಸಿನ ನಂತರದ ಮೇಲೆ ಆ ಒಂದು ಕಾಲ ಒಂದು ಸಮಯನ ತಪ್ಪಿಸ್ಬೇಕು. ಏನಂದ್ರೆ ಎಷ್ಟೋ ಜನರಿಗೆ ಈ ಸ್ಟ್ರೋಕ್ ಆಗೋ ಕಾರಣ ಏನಪ್ಪಾ ಅಂದ್ರೆ ಆ ಮೂರಿಂದ ನಾಲ್ಕು ಗಂಟೆಯ ಸಮಯದಲ್ಲಿ ಎದ್ದೊಳ್ತಾರೆ, ಎಚ್ಚರಿಕೆ ಆಗುತ್ತೆ, ಎಲ್ಲಾ ಮನುಷ್ಯಂಗೂ ಎಚ್ಚರಿಕೆ ಆಗುತ್ತೆ. ಎದ್ದು ಒಂದು ವಾಶ್ರೂಮ್ಗೋ ನಿಮ್ಮ ಒಂದು ದಿನಚರಿನ ಮುಗಿಸ್ಕೊಂಡು ಏನ್ ಮಾಡ್ತಾನಪ್ಪ ಅಂದ್ರೆ ತಣ್ಣನೆ ನೀರು, ಅಂದ್ರೆ ಆ ಸಮಯದಲ್ಲಿ ತಣ್ಣನೆ ನೀರು ಕುಡಿತಾನೆ. ಅದೇ ಸಮಯಕ್ಕೆ ತಣ್ಣನೆ ನೀರು ಕುಡಿದ್ಬಿಟ್ಟು ಮತ್ತೆ ಹೋಗಿ ರಗ್ಗಲ್ಲಿ ಹೋಗಿ ಮಲ್ಕೊಂತಾನೆ. ಆ ಸಮಯ ಅಂದ್ರೆ ಆ ಕೋಲ್ಡ್ ಆದಂತ ಸಮಯನ ಒಂದು ಏನು ನೀರ್ ಕುಡ್ದಿರ್ತಾನಲ್ಲ, ಆ ಕೋಲ್ಡ್ ಆದಂತ ನೀರು ಅವನಿಗೆ ಹಾರ್ಟ್ ಹತ್ರಕ್ಕೆ ಹೋಗುತ್ತೆ. ಆ ಹಾರ್ಟು ಪ್ಲಸ್ ಏನು ಒಂದು ಹೊಟ್ಟೆಯ ಭಾಗ ಇದಕ್ಕೆಲ್ಲ ಹೋಗಿ ಏನಾಗುತ್ತೆ ಅಂದ್ರೆ ಬಾಡಿಯನ್ನ ಕೋಲ್ಡ್ನೆಸ್ ಮಾಡುತ್ತೆ. ಅವಾಗ ಏನಪ್ಪಾ ಆಗುತ್ತೆ ಅಂದ್ರೆ ಆ ಎದೆಯ ಬಡಿತದ ಅಂಶ ನಿಧಾನ ಆಗೋಗುತ್ತೆ. ಈ ಒಂದು ಕಾರಣ ಕಾರಣಾಂತರವಾಗಿ ಎಷ್ಟೋ ಜನರಿಗೆ ಈ ಸ್ಟ್ರೋಕು, ಹಾರ್ಟ್ ಅಟ್ಯಾಕು ಈ ತರ ಆಗುವಂತ ಸಮಯನ ಒಂದು ತಪ್ಪಿಸ್ಬೇಕು ಅಂತ ನಮ್ಮ ಹಿರಿಯರು ಏನಪ್ಪಾ ಮಾಡ್ತಾ ಇದ್ರು ಅಂದ್ರೆ ಹಳೆ ಕಾಲದಲ್ಲಿ ಒಂದು ದಿನ ಒಂದು ದಿನಾಚರಣೆಯನ್ನ ಒಂದು ಪೂಜೆಯ ವಿಚಾರಕ್ಕೆ ಅಂದ್ರೆ ಪೂಜೆಯ ವಿಚಾರಕ್ಕೆ ಬದಲಾವಣೆ ಮಾಡ್ಕೊಂಡ್ರು. ಆ ಒಂದು ಕಾರಣಕ್ಕೆ ಏನ್ ಮಾಡಿದ್ರಪ್ಪ ಅಂದ್ರೆ ಮೂರು ಗಂಟೆಯ ಸಮಯದಲ್ಲಿ. ಹಾಗಾಗಿ ಈ ಧನುರ್ಮಾಸದಲ್ಲಿ ಏನಪ್ಪಾ ಅಂದ್ರೆ ಎಲ್ಲಾ ದೇವಾಲಯಗಳಲ್ಲೂ ಕೂಡ ನಾವೆಲ್ಲರೂ ನೋಡ್ಬೋದು, ಒಂದು ಮೂರು ಗಂಟೆಗೆ ಅವರೊಂದು ಪೂಜೆ ಪುನಸ್ಕಾರಗಳು ನಡಿಬೇಕಾಗತ್ತಂದ್ರೆ ನಾ ಒಂದು ಆರು ಗಂಟೆ ಅಷ್ಟರಲ್ಲಿ ಒಂದು ಪೂಜೆ ಅನ್ನೋದಾಗ್ಬೇಕಾದ್ರೆ ಸೂರ್ಯೋದಯದ ಕಾಲದಕ್ಕೆ ಒಂದು ಮಹಾಮಂಗಳಾರತಿ ಅನ್ನೋದು ಆಗ್ಬೇಕಾಗುತ್ತೆ. ಆ ಒಂದು ಉದಯದ ನಂತರದ ಮೇಲೆ ಆ ಕಿರಣಗಳು ಆ ಮಂಜಿನ ಗಡ್ಡೆ ಮೇಲೆ ಬೀಳುತ್ತೆ, ಅಂದ್ರೆ ಮಂಜು ಬೀಳ್ತಾ ಇರುತ್ತಲ್ಲ, ಆ ಒಂದು ಮಂಜಿನ ದೃಷ್ಟಿ ಅದು ಬಿದ್ದು ಅದು ಕಮ್ಮಿ ಆಗತ್ತೆ. ಆ ಒಂದು ಸಮಯ ಯಾವುದೇ ತರದ ತೊಂದರೆ ಆಗೋದಿಲ್ಲ. ಆ ಒಂದು ಕಾರಣಾಂತರವಾಗಿ ನಮ್ಮ ಹಿರಿಯರೇನಪ್ಪ ಮಾಡಿದ್ರು ಅಂದ್ರೆ ಎಲ್ಲವರು ಕೂಡ ಅಂದ್ರೆ ಯಾವುದೇ ಒಬ್ಬ ಮನುಷ್ಯ ಒಂದು ಪೂಜಾರಿ ಆಗಿರ್ಬೋದು ಅಥವಾ ಸಾಮಾನ್ಯನ ಮನುಷ್ಯರೇ ಆಗಿರ್ಬೋದು, ಇಲ್ಲಿ ಎರಡು ಬೈಫರ್ಗೇಟ್ ಆಗುತ್ತೆ, ಎರಡು ಭಾಗಗಳಿದೆ. ಈ ಎರಡು ಭಾಗಗಳ ವ್ಯತ್ಯಾಸವನ್ನು ನಾನು ತಿಳಿಸ್ತಾ ಹೋಗ್ತೀನಿ ನೋಡಿ. ಈ ಯಾರು ಏನು ಪೂಜಾರಪ್ಪ ಇರ್ತಾರೋ ಅವರು ಒಂದು ಬೆಳಗ್ಗೆಯ ಕರ್ಮಾದಿಗಳನ್ನು ಅಂದ್ರೆ ಸ್ನಾನ ಸಂಧ್ಯಾವನಗಳನ್ನು ಮಾಡ್ಕೊಂತಾರೋ ತದನಂತರದ ಮೇಲೆ ದೇವಸ್ಥಾನಕ್ಕೆ ಅನ್ನೋದು ಹೋಗ್ತಾರೆ. ಅಂದ್ರೆ ಆ ಸಮಯದಲ್ಲಿ ಅಷ್ಟೊತ್ತಿಗೆ ಮೂರು ಗಂಟೆ ಸಮಯ ಅಂದ್ರೆ ಏನೇ ಒಂದು ಅಭಿಷೇಕವನ್ನು ಮಾಡ್ಬೇಕು ಅಂದ್ರೂ ಅವ್ರು ಓಡಾಡ್ಲೇಬೇಕು. ಯಾಕಂದ್ರೆ ಒಂದು ಆಗಿನ ಕಾಲದಲ್ಲಾದ್ರೆ ಒಂದು ಬಾವಿಯ ವಿಚಾರ ಬರ್ತಾ ಇತ್ತು, ಸೇದ್ಕೊಂಡು ಎತ್ಕೊಂಡ್ಬಂದು ಅಭಿಷೇಕ ಅನ್ನೋದು ಮಾಡ್ತಾ ಇದ್ರು. ಆದ್ರೆ ಇವಾಗ ಆಗಲ್ಲ. ಏನೇ ಒಂದು ಬೋರ್ ಅಂತ ಇದ್ರು ಕೂಡ ಒಂದು ನೀರನ್ನ ಹಿಡಿದು ತಗೊಂಬಂದು ಅಭಿಷೇಕ ಅನ್ನೋದು ಮಾಡ್ಲೇಬೇಕು. ಅವಾಗ ಏನಾಗತ್ತೆ ಅಂದ್ರೆ ಅವ್ರು ಓಡಾಡುವಂತ ದೃಷ್ಟಿ ಆಗತ್ತೆ. ಅವಾಗ ಏನಾಗತ್ತೆ ಅಂದ್ರೆ ಎದೆ ಬಡಿತ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಅದು ಕೋಲ್ಡ್ನೆಸ್ ಅನ್ನೋದು ಬರಲ್ಲ. ಆ ಒಂದು ಭಾಗಕ್ಕೆ ಕೋಲ್ಡ್ನೆಸ್ ಅನ್ನೋದು ಬರ್ದೇ ಇರೋ ಒಂದು ಕಾರಣಾಂತರವಾಗಿ ಆ ಒಂದು ಎದೆ ಬಡಿತ ಮಲ್ಗೋಲ್ಲ. ಅವಾಗ ಏನಾಗತ್ತೆ ಅಂದ್ರೆ ಅವ್ರ ಬಾಡಿ ಇಲ್ಲಿ ಹೀಟ್ನೆಸ್ ಅನ್ನೋದು ಶುರುವಾಗತ್ತೆ. ಆ ಸಮಯದಲ್ಲಿ ಏನಾಗತ್ತಪ್ಪ ಅಂದ್ರೆ ಹೀಟ್ನೆಸ್ ಶುರುವಾಗಿ ಅವ್ರು ಜನರಲ್ಲಿ ತಮ್ಗೆಲ್ಲ ಗೊತ್ತಿರ್ಬೋದು, ಪೂಜೆ ಪುನಸ್ಕಾರಗಳೆಲ್ಲ ಮಾದ್ರೂ ಕೂಡ ಆರು ಗಂಟೆ ತನಕನೂ ಅವರು ರೆಸ್ಟ್ ಅನ್ನೋದೇ ಇರಲ್ಲ. ಯಾಕಂದ್ರೆ ಒಬ್ರೊಬ್ರೆ ಒಬ್ರೊಬ್ರೆ ಅಂದ್ರೆ ಆ ವೇಳೆಯ ಕಾಲ ಕಂಟನು ಒಂದ್ ಏಳು ಗಂಟೆ ಗಂಟನು ರೆಸ್ಟ್ ಅನ್ನೋದು ಇದ್ದೇ ಇರ್ತಾರೆ ಯಾವುದೇ ಒಂದು ದೇವ ದೇವಸ್ಥಾನದಲ್ಲಿ. ಆ ಒಂದು ಸಮಯ ಏನಪ್ಪಾ ಆಗುತ್ತೆ ಅಂದ್ರೆ ಅವ್ರಿಗೆ ಒಂದು ಹಾರ್ಟ್ ಅಟ್ಯಾಕ್ ಅನ್ನೋದು ಕಮ್ಮಿ ಆಗತ್ತೆ. ಯಾವುದೇ ಒಬ್ಬ ವ್ಯಕ್ತಿ ಒಂದು ಆ ಒಂದು ರಕ್ತ ಒತ್ತಡ ಇರತಕ್ಕಂಥ ವ್ಯಕ್ತಿ ಆಗಿರ್ಬೋದು ಅಥವಾ ಇಲ್ಲದೆ ಇರುವಂತ ವ್ಯಕ್ತಿನೂ ಆದ್ರೂ ಆಗ್ಬೋದು. ಈ ಸಮಯ ಸಿಕ್ಕಾಪಟ್ಟೆ ಒಂದು ಕೆಟ್ಟ ಸಮಯ, ಅಂದ್ರೆ ಕೆಟ್ಟ ಸಮಯ ಈ ಒಂದು ಮಾಸಕ್ಕೆ ಬರುತ್ತೆ. ಅಂದ್ರೆ ಯಾವುದೇ ಒಬ್ಬ ಮನುಷ್ಯನು ತೀರೋ ಕಾರಣ ಯಾವ್ದಪ್ಪ ಅಂದ್ರೆ ಚಳಿಗಾಲ. ಈ ಚಳಿಯದಿಂದನೇ ನಮ್ಮ ಎದೆ ಬಡಿತ ಕಮ್ಮಿ ಆಗತ್ತೆ. ಆ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ರಾತ್ರಿಯ ವೇಳೆಗೆ ಏನಾದ್ರೂ ತಮ್ಗೇನಾದ್ರು ಎಚ್ಚರಿಕೆ ಆಯ್ತು ಅಥವಾ ನೀವು ಎದ್ದಿದ್ದೀರಾ, ಒಂದು ಧನುರ್ಮಾಸ ಮಾಡ್ತಾ ಇದೀನಿ ಅಂದ್ರೆ ಯಾವುದೇ ಕಾರಣಕ್ಕೂ ತಣ್ಣೀರ್ ಮಾತ್ರ ಕುಡಿಬಾರ್ದು, ಉಗುರು ಬೆಚ್ಚನೆ ನೀರ್ನ ಕುಡಿಲೇಬೇಕು. ಹಾಗೂ ಒಂದು ಈ ಒಂದು ಸಾಮಾನ್ಯ ಮನುಷ್ಯರಿಗೆ ಒಂದು ಸಂಬಂಧ ಬರುತ್ತೆ, ಯಾವ ಕಾರಣಾಂತರಕ್ಕೆ ಮಾಡ್ಬೇಕು ಧನುರ್ಮಾಸನ ಅಂದ್ರೆ ಇವಾಗ ಅವ್ರಿಗೇನೋ ಒಂದು ಕಾರ್ಯ ಅಂತ ಇತ್ತು, ಅದೇ ಸಾಮಾನ್ಯ ಜನರಿಗೆ ಏ ಯಾವುದೇ ತರದ ಕಾರ್ಯ ಅನ್ನೋದಿರಲ್ಲ. ಆ ಒಂದು ಕಾರಣಾಂತರವಾಗಿ ಅಂದ್ರೆ ಅವರು ದಿನಾಚರಣೆಗಳನ್ನು ಮಾಡಿಕೊಂಡು ಸಾ ಸ್ನಾನವನ್ನು ಮಾಡ್ಕೊಂತಾರೆ. ತದನಂತರದ ಮೇಲೆ ಅಂದ್ರೆ ಆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದಾಗನು ಅವ್ರ ಬಾಡಿ ಎಷ್ಟೇ ಹತ್ರ ಇತ್ತು ಅಂದ್ರು ಅಟ್ಲೀಸ್ಟ್ ಒಂದು ಅರ್ಧ ತಾಸಾದ್ರೂ ಅವ್ರು ನಡಿಲೇಬೇಕು. ಆ ಅರ್ಧ ತಾಸು ನಡೆದಷ್ಟು ಕಾಲದಲ್ಲಿ ಎದೆ ಬಡಿತವೂ ಕೂಡ ಇನ್ಕ್ರೀಸ್ ಅನ್ನೋದಾಗತ್ತೆ, ಅವ್ರ ಬಾಡಿಯಲ್ಲಿ ಹೀಟ್ನೆಸ್ ಅನ್ನೋದು ಬರುತ್ತೆ. ತದನಂತರದ ಮೇಲೆ ತಮ್ಗೆಲ್ಲ ತಿಳಿದಿರ್ಬೋದು, ಈ ಒಂದು ಮಾಸದಲ್ಲೇ ಆಗಿರ್ಬೋದು, ಯಾವುದೇ ಒಂದು ಮಾಸದಲ್ಲಿ ಒಂದು ಈ ಹಳ್ಳಿ ಮರದ ಒಂದು ಒಂದು ಭಾಗ ಬರುತ್ತೆ. ಅಂದ್ರೆ ಈ ಹಳ್ಳಿ ಮರದಲ್ಲಿ ನಮ್ಗೆ ಆಕ್ಸಿಜನ್ ಸಿಗುವಂತ ಲೆವೆಲ್ ಬರುತ್ತೆ. ಮತ್ತು ಅದ್ರಲ್ಲಿ ಇರೋಂಥ ಆ್ಯಂಟ್ ಒಂದು ಆಂಟಿ ಆಕ್ಸಿಡೆಂಟ್ಸ್ ಇರ್ಬೋದು, ಎಲ್ಲ ಥರದ ಸೈ ವಿಧಾನದಲ್ಲಿ ನಮಗೆ ಬೇಕಾದಂತಹ ಏನು ಒಂದು ಗಾಳಿಯಲ್ಲಿ ಬೇಕಾದಂಥ ಎಷ್ಟೇ ಒಂದು ಆ ಕೀಟನಾಶಕಗಳನ್ನೆಲ್ಲ ಒಂದು ಸಿಗುವಂಥ ಕಾಲ ಎಷ್ಟೋ ಜನರಿಗೆ ತಮಗೆಲ್ಲ ತಿಳಿದಿರ್ಬೋದು, ತಿಳಿಯೋದು ತಿಳಿದಿರ್ಬೋದು. ಯಾರೇ ಒಬ್ಬ ವ್ಯಕ್ತಿಗೆ ಸಂತಾನ ಆಗಿಲ್ಲ ಅಂದ್ರೂ ಒಂದು ನಾಗರಕಲ್ನ ಪೂಜೆ ಮಾಡಕ್ಕೆ ಹೇಳ್ತಾರೆ ಹಾಗೂ ನಾಗರಕಲ್ನ ಸುತ್ತ ಕೇಳ್ತಾರೆ. ಅಲ್ಲಿ ಅಶ್ವತ್ಥ ಮರ ಇದ್ದೇ ಇರುತ್ತೆ, ಈ ಹಳ್ಳಿ ಮರ. ಆದ್ರೆ ಈ ಸಮಯದಲ್ಲಿ ಏನಪ್ಪಾ ಅಂದ್ರೆ ಅದರದ ಒಂದು ತಂಪಾದ ಗಾಳಿ, ಆ ತಂಪನೆ ಗಾಳಿ ನಮ್ಮಲ್ಲಿ ಇರತಕ್ಕಂಥ ಏಳು ಚಕ್ರಗಳನ್ನ ಆಕ್ಟಿವೇಶನ್ ಮಾಡುತ್ತೆ. ಆ ಒಂದು ಕಾರಣಾಂತರವಾಗಿ ನಾವು ಏನೇ ಇದ್ರೂನು ಆ ಸಮಯಕ್ಕೆ ಅಂದ್ರೆ ಒಂದು ಆರು ಗಂಟೆಯ ಸಮಯಕ್ಕೆ, ಅಂದ್ರೆ ಒಂದು ಆರು ಗಂಟೆಯ ಒಳಗಾಗಿ ನಾವು ದೇವಸ್ಥಾನಕ್ಕೆ ಒಂದು ಹೋಗೋಕಿನ ಮುಂಚಿತವಾಗಿ ಆ ಒಂದು ಭಾಗ ಅಂದ್ರೆ ಹಳ್ಳಿ ಮರ ಹಾಗೂ ನಾಗರಕಲ್ಲು ಇರತಕ್ಕಂಥ ಜಾಗಕ್ಕೆ ಪ್ರದಕ್ಷಿಣೆ ಮಾಡ್ಬೇಕಾಗತ್ತೆ. ತದನಂತರದ ಮೇಲೆ ಆ ದೇವಸ್ಥಾನಕ್ಕೆ ಅಂತ ಹೋದ್ಮೇಲೆ ಒಂದು ನಾ ದಿನಾಚರಣೆ ತಮ್ಗೆಲ್ಲ ಗೊತ್ತಿರ್ಬೋದು, ನನ್ನ ಹಿಂದಿನ ವಿಡಿಯೋಲು ತಿಳಿಸ್ದೆ. ಮೊದಲನೇ ಭಾಗ ಒಂದು ಗರುಡ ಗಂಬಕ್ಕೆ ನಮಸ್ಕಾರ ಹಾಗೂ ಎರಡನೇ ಭಾಗ ಮಧ್ಯದ ಒಂದು ಅವರ ವಾಹನ, ನೆಕ್ಸ್ಟ್ ತದನಂತರ ಒಂದು ವಿಗ್ರಹಕ್ಕೆ, ಕೊನೆಯ ಭಾಗ ಆ ಒಂದು ದೇವಸ್ಥಾನದ ಕಳಶದ ಭಾಗಕ್ಕೆ. ಇಷ್ಟು ಮೂರು ಈ ಒಂದು ನಾಲ್ಕು ಭಾಗಕ್ಕೂ ಕೂಡ ನಾವು ನಮಸ್ಕಾರವನ್ನು ಅಂದ್ರೆ ನಮ್ಮ ಒಂದು ನಮಸ್ಕಾರವನ್ನು ಸಲ್ಲಿಸುತ್ತಾ ನಾವು ಒಂದು ದಿನಾಚರಣೆಯನ್ನು ನಾವು ಮಾಡಬೇಕಾಗತ್ತೆ ಈ ಧನುರ್ಮಾಸದಲ್ಲಿ. ಈ ಮಾಸದ ವಿಚಾರವನ್ನು ನಿಮ್ಮ ಬಂಧು ಸ್ನೇಹಿತರಿಗೂ ತಿಳಿಸಿ ಹಾಗೂ ಈ ವಿಚಾರ ಯಾರಿಗಾದ್ರೂ ಗೊತ್ತಿಲ್ಲ ಅನ್ನೋ ತಿಳ್ಕೊಂಡು ಅಂತ ವ್ಯಕ್ತಿಗಳು ತಿಳಿಸಿ ಅನ್ನುತ್ತಾ ನನ್ನ ಮಾತನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಹಾಗೂ ಯಾರಿಗ ಯಾರಾದ್ರೂ ಏನಾದ್ರೂ ಜಾತಕದ ವಿಚಾರವನ್ನು ಅಂದ್ರೆ ನಿಮ್ಮ ಜಾತಕವನ್ನು ತಿಳ್ಕೋಬೇಕು ಅನ್ನೋದಾದ್ರೆ ನನ್ನ ಈ ವಿಡಿಯೋಲಿ ನನ್ನ ನಂಬರ್ನ ಕೊಟ್ಟಿರ್ತೀನಿ, ಕಾಲ್ ಮಾಡಿ. ಅಂದ್ರೆ ಕಾಲ್ ಮಾಡೋಕ್ಕಿಂತ ಮುಂಚಿತವಾಗಿ ತಮ್ಮ ಡೀಟೇಲ್ಸು, ನಿಮ್ಮ ಹೆಸರು, ಆ.